ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದಸರಾ ಉದ್ಘಾಟನೆಗೆ ಆಯ್ಕೆಯಾಗಿರುವ, ಸರ್ಕಾರದ ಆಯ್ಕೆಯಾಗಿರುವಂಥ Banu Mushtaq ವಿರುದ್ಧ ಈಗ ಬಿಜೆಪಿ ಆಕ್ರೋಶ ಸಿಡಿದಿದೆ. ಓಲೈಕೆಗಾಗಿ ಇನ್ನು ಏನೇನು ಮಾಡ್ತೀರಿ ಸಿದ್ದರಾಮಯ್ಯನವರೇ ಎನ್ನುವಂಥ ಕಿಡಿ ಹೊತ್ತುಕೊಂಡಿದೆ. ನಮ್ಮ ನಾಡ ಹಬ್ಬ ದಸರಾ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಮೂಲಕ ಶುರು ಮಾಡಬೇಕಾಗತ್ತೆ. ಯಾರು ಈ ಸಲದ ಅತಿಥಿ ಇರ್ತಾರೋ ಅವರ ಜವಾಬ್ದಾರಿನೂ ದೊಡ್ಡದಿರತ್ತೆ. ಹಾಗಾದ್ರೆ ಈ ಜಾಗಕ್ಕೆ ಬಾನು ಮುಷ್ತಾಕ್ರು ಬಂದಿದ್ದು ಹೆಂಗೆ ಸಿದ್ದರಾಮಯ್ಯನವರೇ ಅನ್ನೋ ಪ್ರಶ್ನೆ ಎದ್ದಿರೋವಾಗಲೇ ವಿಡಿಯೋ, ಬಾನು ಮುಷ್ತಾಕ್ರ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಇದಕ್ಕೇನಂತಾರೆ ರಾಜ್ಯದ ಮುಖ್ಯಮಂತ್ರಿಗಳು ಅನ್ನುವಂಥ ಪ್ರಶ್ನೆಗೆ ಎದ್ದಿರೋದು. ಮಾಹಿತಿ ಇಡ್ತಾ ಹೋಗ್ತೀವಿ ವಿಡಿಯೋ ಸಮೇತ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆಯಿಂದ ಬಿಜೆಪಿಗರು ಬಹಳ ಆಕ್ರೋಶ ಹೊರಹಾಕ್ತಿದ್ದಾರೆ. ಬಿಜೆಪಿಗರು ನಿರಂತರ ಆಕ್ರೋಶ ಹೊರಹಾಕ್ತಿದ್ದಾರೆ ಈ ವಿಚಾರದಲ್ಲಿ. Prathap simha ಅವರು ಇರಬಹುದು, ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ ಈ ಆಯ್ಕೆಯನ್ನ. ಬಾನು ಮುಷ್ತಾಕ್ರೇ ಯಾಕೆ ಸಿಕ್ಕಿದ್ರು ನಿಮಗೆ, ಇದೊಂದು ಓಲೈಕೆ ಅಲ್ವಾ ಅಂತ. ಹಾಗಾದ್ರೆ ನಾಡ ಹಬ್ಬ, ಮುಸಲ್ಮಾನ್ ಮಹಿಳೆ ಅನ್ನೋ ಕಾರಣಕ್ಕೆ ಈ ರೀತಿ ಆಕ್ರೋಶವ, ಇಂಥ ಪ್ರಶ್ನೆಗಳಿದ್ದೀವಿಯಲ್ಲ. ಅಸಲಿಗೆ ಆ ಥರ ಏನಿಲ್ಲ. ಹಿಂದೆ ನಿಸಾರ್ ಅಹಮದ್ ಅವ್ರನ್ನ ಕರೆದಾಗ ಯಾರಾದರೂ ವಿರೋಧ ಮಾಡಿದ್ರ? ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರ ಅವಧಿಯಲ್ಲೇ ಹಿಂದೆ ಇದೇ ರೀತಿಯಲ್ಲಿ ದಸರಾ ಉದ್ಘಾಟನೆಗೆ ನಿಸಾರ್ ಅಹಮದ್ ಅವರನ್ನ ನಮ್ಮ ನಿತ್ಯೋತ್ಸವ ಕವಿಗೆ ಆಹ್ವಾನ ಹೋದಾಗ ಯಾರಾದರೂ ವಿರೋಧಿಸಿದ್ರ ಅದನ್ನ? ನಮ್ಮ ಕನ್ನಡಿಗರು ಒಪ್ಪಿಕೊಂಡಿರುವಂಥ, ಅಪ್ಪಿಕೊಂಡಿರುವಂತಹ ಕವಿಯನ್ನ ಯಾರಾದರೂ ವಿರೋಧಿಸೋಕೆ ಸಾಧ್ಯನಾ? ಇವರು ಕನ್ನಡದವರೇ, ಕನ್ನಡದವರೇ ಆದರೂ ಯಾಕೆ ವಿರೋಧ ಇಷ್ಟು ವ್ಯಕ್ತವಾಗ್ತದೆ, ಬಿಜೆಪಿ ಯಾಕೆ ಆಕ್ರೋಶ ವ್ಯಕ್ತಪಡಿಸ್ತಿದೆ ಅಂದ್ರೆ ಅದಕ್ಕೆ ಉತ್ತರ ಈ ವಿಡಿಯೋ ಆಗಬಹುದೇನೋ. Banu Mushtaq ಅವರ ಸಿದ್ಧಾಂತ, ಅವರ ನಿಲುವು, ಅವರ ಆಲೋಚನೆಗಳು ಈ ಕಾರ್ಯಕ್ರಮಕ್ಕೆ, ದಸರಾ ಕಾರ್ಯಕ್ರಮ ಅವ್ರು ಏನು ಮಾಡಬೇಕಾಗಿದೆಯಲ್ವಾ, ಅಲ್ಲಿ ಬಂದು ಪುಷ್ಪಾರ್ಚನೆ ಮೂಲಕ ಕಾರ್ಯಕ್ರಮ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಿಯಲ್ಲಿ ಏನು ಮಾಡಬೇಕಲ್ಲ, ಆ ಕಾರ್ಯಕ್ರಮಕ್ಕೆ ತದ್ವಿರುದ್ಧವಾಗಿದೆ ಅನ್ನುವಂಥ ಆಕ್ರೋಶ ಸಿಡಿದಿರೋದು. ಅವರು ಮುಸಲ್ಮಾನು ಅಥವಾ ಇನ್ನೊಬ್ರು ಇನ್ ಮತ್ತೊಂದು ಅಂತ ಅಲ್ವೇ ಇಲ್ಲ. ನೋಡಿ, ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ್ದಂಥ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕನ್ನಡ ಕನ್ನಡ ಅನ್ನುವಂಥ ಭಾಷೆಗೆ ನೀವು ಭುವನೇಶ್ವರಿ ಅಂತ ಪಟ್ಟ ಕೊಟ್ಟು ಕೂರಿಸಿ ಅರ್ಶಿನ ಕುಂಕುಮ ಬಳದು ಇಟ್ಟುಬಿಟ್ಟಿದ್ದೀರಾ. ಹಾಗಾದ್ರೆ ಅಲ್ಪಸಂಖ್ಯಾತಳಾದ ನಾನು ಈ ಭಾಷೆಯನ್ನು ಹೆಂಗೆ ಸ್ವೀಕರಿಸೋದಕ್ಕಾಗುತ್ತೆ? ನನ್ನನ್ನು ಹೊರಗಟ್ಟು ಬಿಟ್ರಿ ನೀವು ಈ ಮೂಲಕವೇ, ಆ ಪ್ರಯತ್ನ ಎಂದೋ ಆಗ್ಬಿಡ್ತು ಅನ್ನೋ ರೀತಿ ತಾಯಿ ಭುವನೇಶ್ವರಿ ಪಟ್ಟ ಯಾಕೆ ಕಟ್ಟಿದ್ರಿ ಕನ್ನಡಕ್ಕೆ? ಅರಿಶಿನ ಕುಂಕುಮ, ಹಳದಿ ಕೆಂಪು ಬಾವುಟ, ಅರಿಶಿನ ಕುಂಕುಮ ಅಂತ ಹೆಂಗಿಟ್ರಿ ನೀವು? ಹಾಗಾದ್ರೆ ನಾನು ಈಗ ಹಿಂದೂ ಧರ್ಮದ ಈ ಆಚರಣೆ ಒಪ್ಕೊಳ್ಬೇಕನ್ನೋ ರೀತಿಯಲ್ಲಿ ಅವ್ರು ಪ್ರಶ್ನೆ ಮಾಡಿರ್ತಾರೆ. ಸೊ ಹಿಂದೂ ಭಾವನೆ, ಹಿಂದೂ ಆಚರಣೆಗಳನ್ನ ಪ್ರಶ್ನೆ ಮಾಡಿದ್ರು, ಅದನ್ನು ನಾವು ಒಪ್ಕೊಳ್ಳೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ Banu Mushtaq ಅವರು. ಸರಿ, ಕನ್ನಡದ ವಿಚಾರದಲ್ಲಿ ಅವ್ರ ಜಾಗದಲ್ಲಿ ನಿಂತು ಮಾತಾಡಿದ್ರೆ ಅದು ಸರಿ ಅಂತ ಆಲೋಚನೆ ಮಾಡಿದ್ರು ಕೂಡ ಈಗ ತಾಯಿ ಚಾಮುಂಡೇಶ್ವರಿ ಸನ್ನಿಧಿಗೆ ಬರಬೇಕು.
ತಾಯಿ ಚಾಮುಂಡೇಶ್ವರಿ ಹಿಂದೂಗಳ ಆರಾಧ್ಯ ದೈವ ಅನ್ನೋದು ಒಂದು ವಿಷಯ. ಮತ್ತು ಇಲ್ಲಿ ಬರಬೇಕು ಅಂದ್ರೆ ಆಕೆಯನ್ನು ಒಪ್ಕೊಂಡೇ ಬರ್ಬೇಕಾಯ್ತಲ್ವಾ? ಕನ್ನಡ ಭುವನೇಶ್ವರಿಯನ್ನ ಒಪ್ಪಿಕೊಳ್ಳೋಕಾಗದಿರೋರು ಚಾಮುಂಡೇಶ್ವರಿ ದೇವಿಯನ್ನ ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ? ಸಿಂಪಲ್ ಪ್ರಶ್ನೆ ಅಲ್ವಾ? ಆ ವಿಡಿಯೋ ನೋಡ್ಕೊಂಡು ಬನ್ನಿ, ನಿಮ್ಗೆ ಅರ್ಥ ಆಗತ್ತೆ. ಕನ್ನಡವನ್ನು ನಾನು ಒಪ್ಕೊಳ್ತೀನಿ, ಆದರೆ ಅರಿಶಿನ ಕುಂಕುಮ ಭುವನೇಶ್ವರಿ ತಾಯಿ ಅಂದ್ರೆ ನಾನು ಹೆಂಗೆ ಒಪ್ಕೊಳ್ಳಿ ಅಂತ ಕೇಳಿದವರು ಚಾಮುಂಡೇಶ್ವರಿ ದಸರಾಗೆ ಹೇಗೆ ಬರ್ತೀರಾ Banu Mushtaq ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ ಆಕ್ರೋಶ ಸಿಡಿದಿದೆ, ಓಲೈಕೆಗಾಗಿ ಹಿಂಗೂ ಮಾಡ್ತಿದ್ದೀರಾ ಅಂತ.
ಬಿಳಿಮೆಲೆ ಸರ್ ಅವರು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ಮಾತಾಡಿದರು. ಕನ್ನಡ ಭಾಷೆಯ ಬಗ್ಗೆ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯಾಗಿ ನನ್ನ ಗ್ರಹಿಕೆ ಏನು ಅನ್ನೋದನ್ನ ನಿಮ್ಮ ಎದುರಿಗೆ ಇಡ್ತೀನಿ. ನಿಮ್ಗೆ ಇಷ್ಟ ಆಗತ್ತೋ ಕಷ್ಟ ಆಗತ್ತೋ ನನಗೆ ಗೊತ್ತಿಲ್ಲ. ಕನ್ನಡವನ್ನ ಭಾಷೆಯಾಗಿ ಬೆಳೀಲಿಕ್ಕೆ, ಕನ್ನಡವನ್ನ ಭಾಷೆಯಾಗಿ Banu Mushtaq ಮಾತಾಡ್ಲಿಕ್ಕೆ, ಆಕೆಯ ಮನೆಯವರು ಮಾತಾಡ್ಲಿಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ. ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ. ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು ಆಕೆಯನ್ನ ಕರ್ಕೊಂಡು ಹೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ. ನಾನು ಎಲ್ಲಿ ನಿಲ್ಲಬೇಕು, ನಾನು ಏನನ್ನ ನೋಡ್ಬೇಕು, ನಾನು ಹೇಗೆ ಇನ್ವಾಲ್ವ್ ಆಗ್ಬೇಕು? ನನ್ನ ಹೊರಗಟ್ಟುವಿಕೆ ಇವತ್ತಿಂದ ಅಲ್ಲ, ಯಾವತ್ತಿನಿಂದಲೋ ಆರಂಭ ಆಯ್ತು, ಇವತ್ತು ಪೂರ್ಣಗೊಳ್ತಾ ಇದೆ ಅಷ್ಟೇ. ಈ ವಿಷಯಕ್ಕೆ ದಯಮಾಡಿ ನೀವುಗಳು ಆಲೋಚನೆ ಮಾಡಿ. ಯಾಕೆಂದ್ರೆ ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಮಹಿಳೆಯನ್ನ ಮಂದಾಸನದ ಮೇಲೆ ಕೂರಿಸಿದ ತಕ್ಷಣ ದೇವತೆಗಳು ಸಂತುಷ್ಟರಾಗ್ತಾರೆ. ಇಲ್ಲೂ ಕೂಡ ಕನ್ನಡಮ್ಮನ್ನ ದೇವಸ್ಥಾನದಲ್ಲಿ ಕೂರಿಸಿ ಮಂದ ಮಂದಾಸನದ ಮೇಲೆ ಕೂರಿಸಿ ಮಹಿಳೆಯನ್ನ ಹೇಗೆ ತುಳಿತಾ ಇದ್ದೀರೋ, ದೌರ್ಜನ್ಯ ಮಾಡ್ತಾ ಇದ್ದೀರೋ, ಹಿಂಸೆ ಮಾಡ್ತಾ ಇದ್ದೀರೋ, ಈ ತರ ಕನ್ನಡ ಭಾಷೆ ಮೇಲೆ ಕೂಡ ನೀವುಗಳು ದೌರ್ಜನ್ಯ ಮಾಡ್ತಾ ಇದ್ದೀರಿ. You are answerable to me. ನನಗೆ ಉತ್ತರ ಕೊಡಬೇಕಾದಂಥ ಒಂದು ಗೋಡೆಗೆ ಒತ್ತರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಉತ್ತರ ಕೊಡಿ ನನಗೆ. ಕನ್ನಡವನ್ನ ಭುವನೇಶ್ವರಿಯನ್ನಾಗಿ ಮಾಡಿ, ಕನ್ನಡದ ರಥವನ್ನು ಎಳೆದು, ಕನ್ನಡದ ಜಾತ್ರೆಯನ್ನು ಮಾಡಿ, ಕನ್ನಡದ ಪರಿಷೆಯನ್ನು ಮಾಡಿ ಏನ್ ಮಾಡಿದ್ರಿ? ನನ್ನ
ಆಮೇಲೆ ಪ್ರಶಸ್ತಿ ಬಂದಿದ್ದು ಇಬ್ಬರಿಗೆ, ಅಂದರೆ ಮೂಲ ಇವರೇ ಆದರೂ ಕೂಡ ಅದನ್ನು ಅನುವಾದ ಮಾಡಿದಂತಹ ದೀಪಾ ಅವ್ರನ್ನು ಸೇರಿಸಿ, ಇಬ್ಬರನ್ನು ಸೇರಿಸಿ ಕೊಡ್ಲಾಗಿತ್ತು, deepabasti ಮತ್ತು Banu Mushtaq ಇಬ್ಬರನ್ನು ಸೇರಿಸಿ. ಹಾಗಾದ್ರೆ ನೀವು ಯಾಕೆ ದೀಪಾ ಅವ್ರನ್ನ ಇಲ್ಲಿ ಕರೆದಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಬಿಜೆಪಿ ಎತ್ತಿದೆ. ಕರೆಯೋದಾದ್ರೆ ಇಬ್ಬರನ್ನು ಕರಿಬೇಕು. ಅನುವಾದಿತ ವರ್ಷನ್ಗೇನೆ ಬಂದಿದ್ದು ಪ್ರಶಸ್ತಿ.
ಹಾಗಾಗಿ ಅದು ಹೆಂಗೆ ನೀವು ಅವರೊಬ್ಬರನ್ನೇ ಕರಿತೀರಾ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಬೂಕರ್ ಪ್ರಶಸ್ತಿ ದೀಪಾ ಅವ್ರಿಗೂ ಸೇರೆ ತಾನೇ ಬಂದಿದ್ದು, ದೀಪಾ ಅವ್ರನ್ನ ಆಹ್ವಾನಿಸ್ಬೇಕು ನಮ್ಮ ಕೊಡಗಿನವರು, ಅವ್ರಿಗೆ ಆಹ್ವಾನ ಕೊಡಬೇಕು ಅಂತ ಅನ್ಸಿಲ್ಲ ನಿಮ್ಗೆ, Banu Mushtaq ಅವ್ರಿಗೆ ಮಾತ್ರ ಕೊಡಬೇಕು ಅನ್ನಿಸ್ತಾ ಅನ್ನೋ ಆಕ್ರೋಶ ಸಿಡಿದಿದ್ದಲ್ಲದೆ ಮೂರ್ತಿ ಪೂಜೆಯನ್ನ ಒಪ್ಪಿ ಬರ್ತಾರಾ ಕೇಳಿ Banu Mushtaq ಅವರು. ನಮ್ಮ ಚಾಮುಂಡೇಶ್ವರಿ ತಾಯಿ ಮೂರ್ತಿ ರೂಪದಲ್ಲಿದ್ದಾಳೆ ತಾನೆ, ಆಕೆಯನ್ನ ತಾನೇ ನೀವು ಅಲ್ಲಿ ಪೂಜಿಸ್ಬೇಕು, ಆರಾಧಿಸ್ಬೇಕು. ಆ ಜಾಗದ ಮೇಲೆ, ಆ ತಾಯಿಯ ಮೇಲೆ, ಆ ಮೂರ್ತಿ ರೂಪದ ಮೇಲೆ ನಂಬಿಕೆ ಇಲ್ಲದವರು ಹೆಂಗ್ ಬರ್ತಾರೆ ಆ ಕಾರ್ಯಕ್ರಮಕ್ಕೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಇದೇ ಆಕ್ರೋಶ ಯಾಕೆ ನಮ್ಮ ನಿಸಾರ್ ಅಹಮದ್ ಅವರು ಬಂದಾಗ ಸಿಡಿದಿರ್ಲಿಲ್ಲ ಅಂದ್ರೆ, ಅವರು ಯಾವುದೇ ಧರ್ಮದ ಚೌಕಟ್ಟಲ್ಲಿ ಗುರುತಿಸಿಕೊಂಡಿದ್ದವರಲ್ಲ. ಅಬ್ದುಲ್ ಕಲಾಂ ಅವ್ರನ್ನ ಯಾವ್ದ ಯಾವತ್ತಾದ್ರೂ ಆ ರೀತಿ ನೋಡೋಕ್ಕಾಗಿತ್ತಾ? ಸೊ ಇಲ್ಲಿ ಧರ್ಮದ ವಿಷಯ ಅಲ್ಲ, Banu Mushtaq ಅವರ ಮನಸ್ಥಿತಿ ಮತ್ತು ಅವರು ಪಾಲಿಸ್ತಾ ಇರುವಂತ ಅದನ್ನ ಯಾರು ವಿರೋಧಿಸೋಕ್ಕಾಗಲ್ಲ. ಅವ್ರು ಪಾಲಿಸೋದು ತಪ್ಪು ಅಂತ ಹೇಳಕ್ಕಾಗಲ್ಲ. ಆದ್ರೆ ಅದನ್ನ ಪಾಲಿಸ್ತಾ ಇರುವಂತ Banu Mushtaq ಅವ್ರು ಹೆಂಗ್ ಮಾಡ್ತಾರೆ ಚಾಮುಂಡೇಶ್ವರಿ ತಾಯಿ ಪೂಜೆಯನ್ನ ಇಲ್ಲಿ ಬಂದು ಆ ಕಾರ್ಯಕ್ರಮ ಉದ್ಘಾಟನಾ ಅತಿಥಿಯಾಗಿ ಹೇಗೆ ಆಗಮಿಸ್ತಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎದ್ದಿದ್ದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ಇಲ್ಲಿ ಮುಸ್ಲಿಂ ಗಿಸ್ಲಿಂ ಅನ್ನೋ ವಿಚಾರವೇ ಬರಲ್ಲ, ಯಾರು ತೆಗೀತಾನೂ ಇರಲಿಲ್ಲ. ಯಾಕಂದ್ರೆ ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ವಿಜಯದಶಮಿ ಆಚರಣೆ, ಅಲ್ಲಿಂದನೂ ವಿಜಯನಗರ ಅರಸರಿಂದ ಬಳುವಳಿಯಾಗಿ ಬಂದಿದ್ದಂಥ ದಸರಾ ಪರಂಪರೆ ಮುಂದುವರ್ಕೊಂಡೇ ಹೋಗಿದೆ. ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ದಿವಾನರಾಗಿ ಬಹಳಷ್ಟು ಸಾಮಾಜಿಕ ಅಭಿವೃದ್ಧಿ ಯೋಜನೆಗಳಿಗೆಲ್ಲ ಅವರ ಕೊಡುಗೆ ದೊಡ್ಡದಿದೆ. ಸೊ ಆ ಸಾಮರಸ್ಯ ಮೈಸೂರಲ್ಲಿ ಹೊಸದೇನೂ ಅಲ್ಲ. ಮೈಸೂರು ಅಂದ್ರೇನೆ ಅದೊಂದು ವಿಶೇಷವಾದಂಥ ಹೆಸರಿದೆ ಅಲ್ಲಿ. ನಮ್ಮ ಕನ್ನಡ ನಾಡಿನ ಜನ ಅಷ್ಟು ವಿಶಾಲ ಹೃದಯದವರಿದ್ದಾರೆ, ಅದು ಸಮಸ್ಯೆ ಅಲ್ಲ. ಆದ್ರೆ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲದವ್ರಿಗೆ ಒತ್ತಾಯ ಮಾಡಿ ಕರೆಸ್ತಿದ್ದೀರಾ ಅನ್ನೋ ಥರ ಆಗಲ್ವಾ? ಈಗ Banu Mushtaq ಅವರು ಕೂಡ ಹೇಳ್ತಿದ್ದಾರೆ, ನಾವು ತಾತನ ಕಾಲದಿಂದ ಬರ್ತಿದ್ವಿ ಅನ್ನೋ ರೀತಿಯಲ್ಲಿ ಅವ್ರ ಸ್ಟೇಟ್ಮೆಂಟ್ ಬರ್ತಿದೆ, ಅದು ಬೇರೆ. ಆದ್ರೆ ಇದು ಈ ವಿಡಿಯೋ ನೋಡ್ಬೋದಲ್ಲ, ಭುವನೇಶ್ವರಿ ತಾಯಿ ವಿಚಾರದಲ್ಲಿ ಅವ್ರ ಸ್ಟೇಟ್ಮೆಂಟ್ ನೋಡಿದಾಗ ಏನಂತ ಅರ್ಥ ಮಾಡ್ಕೊಳ್ಬೇಕು? ಕನ್ನಡಿಗರಿಗೆ ಗೊಂದಲ ಆಗಲ್ವಾ? ಇದು ಇಡೀ ನಾಡು ಸಂಭ್ರಮದಿಂದ ಆಚರಿಸುವಂತ ಆ ಚಾಮುಂಡೇಶ್ವರಿ ತಾಯಿಯ ಒಂಬತ್ತು ದಿನಗಳ ಅಂದ್ರೆ ಹತ್ತು ದಿನಗಳ ದಸರಾ ನವರಾತ್ರಿಯ ಆಚರಣೆಯನ್ನ ಹೇಗೆ ಈ ರೀತಿ ಶುರು ಮಾಡ್ತೀರಿ ಅನ್ನುವಂಥ ಪ್ರಶ್ನೆ ಈಗ ಎದ್ದಿರೋದು ಮುಖ್ಯಮಂತ್ರಿಗಳು ಉತ್ತರಿಸಬೇಕಾಗಿದೆ. ಬಿಜೆಪಿ ಅವರು ಎಲ್ಲಿ ತನಕ ಸವಾಲ್ ಹಾಕ್ತಿದ್ದಾರೆ? ಈಗ ಆಯ್ತು ಬರ್ಲಿ, ಹೇಗೂ ಜಾತ್ಯತೀತರು, ಎಲ್ಲ ಧರ್ಮ ಜಾತಿಗಳ ಆಚರಣೆಯನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರೋರು ಈಗ ನಮ್ಮ ಧರ್ಮದ ಕಾರ್ಯಕ್ರಮಕ್ಕೆ ಬರ್ತಿದ್ದಾರಲ್ವಾ, ಹೂವು ಕುಂಕುಮದ ಸಮೇತ ಬರ್ಲಿ ಅಂತ ಸವಾಲ್ ಹಾಕಿದ್ದಾರೆ. ನೋಡಿ, ಇದು ಎಲ್ಲೆಲ್ಲಿಗೋ ದಾರಿ ಮಾಡಿಕೊಟ್ಬಿಡತ್ತ. ಆಮೇಲೆ ಇದು ಆರೋಗ್ಯಕರವಾಗಿ ಇರಬೇಕಾದ ಕಾರ್ಯಕ್ರಮ ಎಲ್ಲೆಲ್ಲಿಗೋ ಹೋಗ್ಬಿಡುತ್ತೆ. ಹಾಗಾಗಿ ಯೋಚನೆ ಮಾಡ್ಬೇಕಲ್ವಾ ಸಿದ್ದರಾಮಯ್ಯನವರು ಅನ್ನೋ ವಿಚಾರ ಈಗ ತೀವ್ರ ಚರ್ಚೆಗೆ ಕಾರಣ ಆಗಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.